ನಮಸ್ಕಾರ, ಈ ಯಲ್ಲಾಪುರ ಡಿಜಿಟಲ್ ನ್ಯೂಸ್ಗೆ ಸ್ವಾಗತ. ವೀಕ್ಷಕರೇ, ವೈವಿಧ್ಯಮಯ ಸುದ್ದಿಗಳನ್ನು ನಿರಂತರವಾಗಿ ವೀಕ್ಷಿಸಲು ಈ ಯಲ್ಲಾಪುರ ಡಿಜಿಟಲ್ ನ್ಯೂಸ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಸುದ್ದಿ, ಜಾಹೀರಾತು, ಪ್ರಚಾರಕ್ಕಾಗಿ ನಮ್ಮನ್ನು ಸಂಪರ್ಕಿಸಿ. ಇದೊಂದು ಬಹಳ ಅಪರೂಪವಾದ ಕೈಚಕ್ಕುಲಿ ಕಂಬಳ ಸ್ಪರ್ಧಾ ಕಾರ್ಯಕ್ರಮ. ಶಿರಸಿ ತಾಲೂಕಿನ ಹೆಗಡೆಕಟ್ಟಾ ಸೇವಾ ಸಹಕಾರಿ ಸಂಘದ ಆಶ್ರಯದಲ್ಲಿ ಚಕ್ಕುಲಿ ಕಂಬಳ ಕಾರ್ಯಕ್ರಮವು ಭರ್ಜರಿ ಯಶಸ್ವಿಯಾಗಿ ನಡೆಯಿತು. ಸುತ್ತಲಿನ ಗ್ರಾಮದ ನೂರಾರು ಜನರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕೈಚಕ್ಕಲಿಯನ್ನು ಸುತ್ತುವ ಕೈಚಳಕವನ್ನು ತೋರಿಸಿದರು. ಕೈಚಕ್ಕುಲಿ ಸುತ್ತುವ ಸ್ಪರ್ಧೆ, ಕೈಚಕ್ಕುಲಿ ತಿನ್ನುವ ಸ್ಪರ್ಧೆ ಹಾಗೂ ಸ್ಥಳದಲ್ಲಿಯೇ ತಯಾರಿಸಲಾದ ಕೈಚಕ್ಕುಲಿಯ ಖರೀದಿಗೆ ಸಹ ಈ ಕಾರ್ಯಕ್ರಮದಲ್ಲಿ ಅವಕಾಶವನ್ನು ನೀಡಲಾಗಿತ್ತು. ಯಾವುದೇ ಯಂತ್ರಗಳನ್ನು ಬಳಸದೆ ಕೈಯಿಂದಲೇ ತಯಾರಿಸಲಾದ ಹದ ಮಾಡಿದ ಹಿಟ್ಟಿನಿಂದ ಕೈಚುಕ್ಕುಲಿಯ ತಯಾರಿಸುವುದು ಈ ಕಾರ್ಯಕ್ರಮದಲ್ಲಿಯ ವಿಶೇಷ ಆಕರ್ಷಣೆ.
ಚಕ್ಕಲಿ ಕಂಬಳ ಇದು ನಮಗೆ ಹೊಸದಲ್ಲ. ತಲೆತಲಾಂತರ ವರ್ಷದಿಂದ ನಮ್ಮ ಊರಲ್ಲಿ, ನಮ್ಮ ಕೇರಿಯಲ್ಲಿ, ಮನೆಯಲ್ಲಿ ಇವೆಲ್ಲ ನಡೀತಾ ಬಂದಿದೆ. ಬಹುಶಃ ನೀವು ಒಂದು ಹತ್ತು ವರ್ಷದ ಹಿಂದೆ ಬಂದಿದ್ದರೆ ಇವತ್ತೇನು ನಾವು ಸೊಸೈಟಿ ಒಳಗೆ ಮಾಡಿದ್ದೀವಿ, ಇದು ಒಂದು ಮನೆಯೊಳಗೆ ನಡೀತಾ ಇತ್ತು ಇಷ್ಟು ದೊಡ್ಡ ಸಂಭ್ರಮ. ಚೌತಿ ಹಬ್ಬ ಬಂತು ಅಂದರೆ ಬಹುಶಃ ಹವ್ಯಕರು ವಿಶೇಷವಾಗಿ ಒಂದು ಹದಿನೈದು ದಿವಸ ಅಥವಾ ಇಪ್ಪತ್ತು ದಿವಸ ಮುಂಚಿತವಾಗಿ ಎಲ್ಲ ತಯಾರಿಗಳನ್ನು ಮಾಡ್ತಾಯಿದ್ರು. ಇದು ಒಂದು ಕೋಆಪ್ರೇಟಿವ್ ವ್ಯವಸ್ಥೆ, ಇದೊಂದು ಸಹಕಾರಿ ವ್ಯವಸ್ಥೆ, ಯಾಕೆಂದರೆ ಒಬ್ಬರಿಂದ ಆಗೋದಲ್ಲ. ಹಿಂದೆ ಈ ಸಹಕಾರಿ ತತ್ವ ಮನೆ ಮನೆಯಲ್ಲಿತ್ತು, ಊರು ಕೇರಿ ಒಳಗಿತ್ತು, ಊರಲ್ಲಿತ್ತು. ಎಲ್ಲ ಜನರು ಕೂಡಿ ನಿಮ್ಮ ಮನೆಯಲ್ಲಿ ಯಾವಾಗ ಚಕ್ಕಲಿ ಕಂಬಳ, ನಮ್ಮ ಮನೆಯಲ್ಲಿ ವಿಶೇಷ, ಇದೊಂದು ವಿಶೇಷ ಕಾರ್ಯಕ್ರಮ. ಹೇಗೆ ನಾವು ಮದುವೆ ಮುಂಜಿಗಳನ್ನು ಮಾಡುವಾಗ ನೆರೆಮನೆಯಲ್ಲಿ ಮದುವೆ ಇದ್ದರೆ ಮಾಡ್ಕೊಳ್ಳೋದಿಲ್ವೋ, ಅದೇ ಥರ ನಮ್ಮಲ್ಲಿ ನಮ್ಮನೆಯೊಳಗೆ ಚಕ್ಕಲಿ ಕಂಬಳ ಇದ್ದರೆ ನೆರೆಮನೆಯಲ್ಲಿ ಚಕ್ಕಲಿ ಕಂಬಳ ಇರ್ತಾ ಇರಲಿಲ್ಲ, ಅಥವಾ ಒಂದು ಊರಲ್ಲಿ ಇರ್ತಾ ಇರಲಿಲ್ಲ. ಇಂಥ ಒಂದು ಒಳ್ಳೆಯ ವಾತಾವರಣದಲ್ಲಿ ನಾವೆಲ್ಲ ಬೆಳೆದವರು.
ಜಿ ಎನ್ ಭಟ್ ತಟ್ಟಿಗದ್ದೆ, e-yellapur Digital News, Yellapur. Shri Siddhivinayak traders, Yellapur. ಉತ್ತಮ ದರ್ಜೆಯ ಗ್ರಾನೈಟ್ಗಳು, ಆಕರ್ಷಕ ವಿವಿಧ ಬಗೆಯ ಟೈಲ್ಸ್ಗಳು, ವೆಟ್ರಿಫೈಡ್, ಕಡಪ, ನಾನಾ ಸ್ಯಾನಿಟರಿ ವೇರ್ಗಳು, ವಿವಿಧ ಗೃಹ ನಿರ್ಮಾಣ ವಸ್ತುಗಳು ಸಿಗುತ್ತವೆ. ಪ್ರಸಿದ್ಧ ಬರ್ಗರ್ ಕಂಪನಿಯ ಪೇಂಟ್ ಸಹ ಲಭ್ಯ. ವಿಶ್ವಾಸಾರ್ಹ ಸೇವೆ, ಸ್ಪರ್ಧಾತ್ಮಕ ದರ. ಇಂದೇ ಭೇಟಿ ನೀಡಿ ಶ್ರೀ ಸಿದ್ಧಿವಿನಾಯಕ ಟ್ರೇಡರ್ಸ್, ಯಲ್ಲಾಪುರ.